ಕರ್ನಾಟಕದ ಪರವಾಗಿ ನಾನು, ನಮ್ಮ ಶಿವಸ್ವಾಮಿ ಶಿವಸ್ವಾಮಿಯವರು, ಶಿವಕುಮಾರ್ ಅವರು, ಹಾವೇರಿ ಅವರು ಭಾಳ ಹಿರಿಯ ಸದಸ್ಯರು, ನಮ್ಮ ಅತ್ಯಂತ ಪ್ರಾಮಾಣಿಕ.
ಶಿವಕುಮಾರ್
ಅವರು ಪಾರ್ಲಿಮೆಂಟ್ ಭಾಷಣಗಳನ್ನು ಕೂತು ಕೇಳಿದ್ದೇನೆ. ಎದುರಾಳಿಯಾಗಿ ಆ ಕಡೆ ಹೊಗಳಲಿಕ್ಕಲ್ಲ, ಪ್ರತಿಯೊಂದು ವಿಷಯವನ್ನು ಸ್ಟಡಿ ಮಾಡಿ ಎಲ್ಲ ವಿಷಯದ ಬಗ್ಗೆ ನಿಖರವಾಗಿ, ನಿರ್ದಾಕ್ಷಿಣ್ಯವಾಗಿ ವಾಸ್ತವಾಂಶವನ್ನು ಪ್ರೆಸೆಂಟ್ ಮಾಡತಕ್ಕಂಥ ಒಂದು ನೈಪುಣ್ಯತೆ ಇದೆ ಅವರಲ್ಲಿ. ಅವ್ರ ಬಗ್ಗೆ ತುಂಬ ನನಗೆ ಅಪಾರ ಗೌರವ ಇದೆ, ಪಾರ್ಟಿ ಯಾವುದೇ ಇರಲಿ. ಶ್ರೀಮಾನ್ ನಮ್ಮ ಡಿ ಕೆ ಸುರೇಶ್ ಅವರೂ ಕೂಡ ಪಾರ್ಲಿಮೆಂಟಲ್ಲಿ ನೀರಾವರಿ ಬಗ್ಗೆ ಮಾತನಾಡ್ತಕ್ಕಂತಹದ್ದನ್ನು ನಾನು ಕಣ್ಣಿಂದ ನೋಡಿದ್ದೇನೆ, ಕಿವಿಯಿಂದ ಕೇಳಿದ್ದೇನೆ. ಅವ್ರ ಬಗ್ಗೆ ಕೂಡ ನನಗೆ ಗೌರವ ಇದೆ. ಇದರ ಬಗ್ಗೆ ನಾನು ಯಾವುದೇ ಭಿನ್ನಾಭಿಪ್ರಾಯನ ಹೇಳಲ್ಲ. ಆದರೆ ಇವತ್ತು ಬಂದಿಲ್ಲ ಅವರು. ಅವ್ರು ಬೇರೆ ಬೇರೆ ಇರ್ಬೋದು, ಏಕೆಂದರೆ ಈ ಪಾರ್ಲಿಮೆಂಟ್ ಚುನಾವಣೆಗೆ ಎಲ್ಲ ಕಡೆ ಚರ್ಚೆ ನಡೀತದೆ, ಕೆ ಎ ಡಿ, ಅದರಿಂದ ಅನೇಕ ಜನ ಸದಸ್ಯರು ಬರಲಿಕ್ಕೆ, ಎಲ್ಲ ಪಕ್ಷದವರು ಬಂದಿಲ್ಲ, ಬರೀ ಕಾಂಗ್ರೆಸ್ಸು ಅಂತ ಅಲ್ಲ, ಬೇರೆ ಬೇರೆ ಪಕ್ಷದವರು ಬಂದಿಲ್ಲ, ಎಲ್ಲ ಆ ಕಡೆ ಇದ್ದಾರೆ. ನಾವು ನಿಲ್ಲೋರಲ್ಲ, ಶಿವಸ್ವಾಮಿ ನಿಲ್ತಾರೋ ಗೊತ್ತಿಲ್ಲ, ಅದನ್ನ ನಾನು ಆರಾಮವಾಗಿದ್ದೇನೆ.
ನಾನು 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 ನಿಲ್ತಾ ಇಲ್ಲ ಸರ್. ನಾನು ನಿಲ್ತಾ ಇಲ್ಲ ಸರ್.
ಆದ್ದರಿಂದ ಇವತ್ತು ಇಲ್ಲಿ ನಾವು ಪ್ರೆಸೆಂಟ್ ಮಾಡಿರೋದು, ನಾವು ಯಾವುದೂ ರಿಲೀಸ್ ಮಾಡಿ ಇದು ನಿಮ್ಮ ಕೈಗೆ ಪೇಪರ್ಸ್ ಕೊಡೋಲ್ಲ, ಅದು ಕೊಡಬಾರ್ದು. ನನಗೆ ವಿಷಯ ಗೊತ್ತಿದೆ, ವಿಷಯ ತಿಳ್ಕೊಂಡಿದ್ದೇನೆ. ಆದ್ದರಿಂದ ಅಲ್ಲಿ ಮೆಂಬರ್ಸ್ಗೆ ಕೊಟ್ಟಿದ್ದೇವೆ ನಾವು.